ಗುಡ್ಡ ಕುಸಿದು ಬಿದ್ದು ಮರಣ ಹೊಂದಿದ ನಾಮಧಾರಿ ಈಡಿಗ ಸಮುದಾಯದ ಕುಲ ಬಾಂಧವರು ಆದ ಲಕ್ಷ್ಮಣ ನಾಯಕ್ ಹಾಗೂ ಅವರ ಪತ್ನಿ ಶಾಂತಿ ನಾಯಕ್, ಮಕ್ಕಳಾದ ರೋಷನ್ ಹಾಗೂ ಅವಂತಿಕಾ ಮತ್ತು ಅದೇ ಗ್ರಾಮದ ಜಗನ್ನಾಥ, ಗಂಗಾವಳಿ ಗ್ರಾಮದ ಲೋಕೇಶ್ ನಾಯಕ ಇವರ ಮನೆಗಳಿಗೆ ಮರಣ ಹೊಂದಿದ ಸನ್ನಿಗೌಡ ಅವರ ಕುಟುಂಬಕ್ಕೂ ಕೂಡ ಸಾಂತ್ವನ ಹೇಳಿದರು. ಮೃತಪಟ್ಟ ಪ್ರತಿ ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಪರಿಹಾರ, ಕೇಂದ್ರ ಸರ್ಕಾರ ಪ್ರತಿ ಕುಟುಂಬದ ಒಬ್ಬ ಸದಸ್ಯರಿಗೆ ನೌಕರಿ ನೀಡಲು ಪತ್ರಿಕಾಗೋಷ್ಠಿ ಮಾಡಿ ಈಡಿಗ ಸಮಾಜದ ಮುಖಂಡರಾದ ಎಚ್,ಆರ್,ಶ್ರೀನಾಥ ಅವರು ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಲಕ್ಷ್ಮಣ್ ನಾಯಕ್ ಅವರು ಅಂತ್ಯಕ್ರಿಯೆಯಲ್ಲಿ ಸರ್ಕಾರದ ಪ್ರತಿನಿಧಿಗಳಾಗಿ ಜಿಲ್ಲೆಯ ಜನಪ್ರತಿನಿಧಿಗಳು ಯಾರೂ ಕೂಡ ಭಾಗವಹಿಸಲಿಲ್ಲ. ಮೃತಪಟ್ಟ ಉಳಿದ ಕುಟುಂಬಗಳ ಮನೆಗಳಿಗೂ ಇವರು ಯಾರೂ ಭೇಟಿ ನೀಡದ ಹಿನ್ನೆಲೆಯಲ್ಲಿ ಶ್ರೀಗಳು ಇವರ ವಿರುದ್ಧ ಕಿಡಿಕಾರಿದ್ರು. ರಸ್ತೆ ನಿರ್ಮಾಣ ಮಾಡಿರುವ ಖಾಸಗಿ ಕಂಪನಿಯಾದ ಐಆರ್ಬಿ ಮುಂಬೈ ಕಂಪನಿ ವಿರುದ್ಧ ಉಗ್ರ ಹೋರಾಟ ಹಾಗೂ ಕಾನೂನು ಹೋರಾಟ ನಡೆಸುವುದಕ್ಕೆ ನಿರ್ಣಯ ತೆಗೆದುಕೊಳ್ಳಲಾಯಿತು. ಇದೇ ಜುಲೈ 28 ಭಾನುವಾರ ದಿನ ಅಂಕೋಲಾ ನಗರದ ನಾಮಧಾರಿ ಸಭಾಭವನದಲ್ಲಿ ವಿಶೇಷ ಸಭೆ ಕರೆಯಲಾಯಿತು. ಈ ದಿನ ಸಂಪೂರ್ಣವಾಗಿ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ಉತ್ತರ ಕನ್ನಡ ಜಿಲ್ಲೆಯ ಮತ್ತು ರಾಜ್ಯದ ತಾಲೂಕಿನ ಪದಾಧಿಕಾರಿಗಳು ಶ್ರೀಗಳ ಜೊತೆ ಉಪಸ್ಥಿತರಿದ್ದರು.
ಆತ್ಮೀಯ ಸಮಾಜದ ಬಂಧುಗಳೇ, ಇವತ್ತು ಉತ್ತರ ಕನ್ನಡದ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಗ್ರಾಮದಲ್ಲಿ ಒಂದು ಮಣ್ಣು ಕುಸಿದು 8 ಜನ ಮೃತವನ್ನು ಪಟ್ಟಿದ್ದಾರೆ. ಈ ಮೃತದಲ್ಲಿ ಸಾಕಷ್ಟು ಬಡ ಜನರು, ಅದು ವಿಶೇಷವಾಗಿ ನಾಮಧಾರಿ ಮತ್ತು ಈಡಿಗ ಬಿಲ್ಲವ ಸಮಾಜಕ್ಕೆ ಸೇರಿರ್ತಕ್ಕಂಥ ಈ ಸಮಾಜದ ನಮ್ಮ ಬಂಧುಗಳು ಈ ಮೃತವನ್ನು ಪಟ್ಟಿದ್ದಾರೆ. ಇವರಿಗೆ ಈಗಾಗಲೇ ಕರ್ನಾಟಕ ಸರ್ಕಾರ 5 ಲಕ್ಷ ಘೋಷಣೆಯನ್ನು ಮಾಡಿದ್ದಾರೆ. ಆದರೆ ಕೂಡ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ನಾನು ವಿನಂತಿ ಮಾಡ್ಕೊತೀನಿ, ಇವತ್ತು 5 ಲಕ್ಷ ಭಾಳ ಕಡಿಮೆ ಆಗ್ತದೆ. ಯಾಕಂದರೆ ಭಾಳಷ್ಟು ಬಡ ಜನರು ಇರ್ತಕ್ಕಂಥ ಪ್ರದೇಶ ಅದು. ಅದರಿಂದ ಇವತ್ತು ಕನಿಷ್ಠ ಒಂದು 25 ಲಕ್ಷ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ನ್ಯಾಷನಲ್ ಹೈವೇದಲ್ಲಿ ಆಗಿರ್ತಕ್ಕಂಥ ದುರ್ಘಟನೆ ಇದು. ಅದರಿಂದ ಇವತ್ತು ಕೇಂದ್ರ ಸರ್ಕಾರ ಕೂಡ ಇವತ್ತು ಒಂದು 50 ಲಕ್ಷ ಪರಿಹಾರನ ನಮ್ಮ ಈ ಕುಟುಂಬಗಳಿಗೆ ಪರಿಹಾರನ ಘೋಷಣೆ ಮಾಡಬೇಕು. ಮತ್ತು ನಮ್ಮ ಸಮಾಜದ ಗುರುಗಳಾಗಿರ್ತಕ್ಕಂಥ ಪ್ರಣವಾನಂದ ಸ್ವಾಮಿಗಳು ಈಗ ಭಾಳಷ್ಟು ಒಂದು ಮನಸ್ಸನ್ನು ಇಟ್ಟು ಈ ಬಡ ಕುಟುಂಬಗಳ ಪರವಾಗಿ ಅವರು ಹೋರಾಟವನ್ನು ಮಾಡ್ತಾಯಿದ್ದಾರೆ. ನಮ್ಮೆಲ್ಲರ ಒಂದು ಹೆಮ್ಮೆಯ ಗುರುಗಳವರು ಮತ್ತು ನಮ್ಮ ಸಮಾಜದ ಪರವಾಗಿ ಯಾವತ್ತು ಎಲ್ಲ ಕಡೆ ಹಳ್ಳಿಯಲ್ಲಿ ಸಂಘಟನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಪ್ರಣವಾನಂದ ಸ್ವಾಮಿಗಳು ಮಾಡ್ತಾಯಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಈ ಕುಟುಂಬಗಳ ಪರವಾಗಿ ನಾನು ಧನ್ಯವಾದಗಳು ಹೇಳ್ತಾ, ಮುಂದೆ ಸ್ವಾಮಿಗಳ ಹೋರಾಟಕ್ಕೆ ನಾವೆಲ್ಲರೂ ಅವ್ರು ಸದಾ ಬೆನ್ನಿಂದ ಇದ್ದು ನಾವು ಹೋರಾಟದಲ್ಲಿ ಭಾಗವಹಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೀನಿ. ಈ ಕುಟುಂಬಗಳಿಗೆ ನನ್ನ ವೈಯಕ್ತಿಕವಾದಂಥ ವಿನಂತಿ ಕೂಡ ಇದೆ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಆದಷ್ಟು ಜಾಸ್ತಿ ಪರಿಹಾರವನ್ನು ಕೊಡಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಅವರಿಗೆಲ್ಲರಿಗೂ ನಾನು ಒತ್ತಾಯವನ್ನು ಮಾಡ್ತಾಯಿದ್ದೀನಿ.